Friends, welcome back to RG Tailoring class. ನಾನಿವತ್ತು ತುಂಬ ಜನಕ್ಕೆ ಬೋಟ್ ನೆಕ್ಕು ಕಟ್ ಮಾಡುವಾಗಲಿ ಹೊಲಿಯುವಾಗಲಿ ತುಂಬ ಸಮಸ್ಯೆಗಳು ಬರುತ್ತೆ. ಏನೆಲ್ಲ ಸಮಸ್ಯೆಗಳು ಬರುತ್ತೆ, ಇದು ಸ್ವಲ್ಪ ದೊಡ್ಡ ಸೈಜೇ ಅಂತ ಹೇಳ್ಬೋದು. ಅಂದರೆ 9.5 ಎದೆ ಸುತ್ತಳತೆ ನೋಡಿ, ಇಲ್ಲಿ ಹುಕ್ಸ್ ಹಾಕಿರೋ ಕಡೆ ಆದರೂ ನೀವು ಅಳತೆ ಮಾಡಿ ನೋಡ್ಬೋದು. ಏನೇನು ಪ್ರಾಬ್ಲಮ್ಮು ಅಂತಂದರೆ ಬೋಟ್ ನೆಕ್ಕಲ್ಲಿ ಒಬ್ಬೊಬ್ಬರಿಗೆ ಟೈಟ್ ಬರುತ್ತೆ, ಈ ಬ್ಯಾಕಲ್ಲಿ ಎಳ್ಕೊಂಡಂಗೆ ಟೈಟ್ ಬರುತ್ತೆ. ಆಮೇಲೆ ಒಂಥರ ಫ್ರಂಟಲ್ಲಿ ಲೂಸ್ ಲೂಸ್ ಬರುತ್ತೆ. ಆಮೇಲೆ ಒಂದೊಂದ್ಸರಿ ಫ್ರಂಟಲ್ಲಿ ಇಲ್ಲಿ ಗಿಡ್ಡ ಬರುತ್ತೆ, ಫ್ರಂಟಲ್ಲಿ ಗಿಡ್ಡ ಬರುತ್ತೆ. ತುಂಬ ಸಮಸ್ಯೆಗಳು ಬರ್ತಾ ಇರುತ್ತೆ. ಕಂಕುಳ ಹತ್ರ ಅಂತೂ ನೀಟಾಗಿ ಕೂರ್ತಾ ಇರಲ್ಲ. ಏನಾದರೂ ಒಂದು ಬೋಟ್ ನೆಕ್ ಬ್ಲೌಸ್ ಹೊಲ್ದು ಕೊಟ್ಟರು ಅಂದರೆ ಏನಾದರೂ ಒಂದು ಸಮಸ್ಯೆ ಹೇಳ್ತಾನೆ ಇರ್ತಾರೆ. ಆದರೆ ಇವತ್ತು ಈ ಬ್ಲೌಸಲ್ಲಿ ನಾನು ನಿಮಗೆ ಸ್ವಲ್ಪ ಅರ್ಥ ಆಗೋ ರೀತಿ, ಅಂದರೆ ಈ ಸಮಸ್ಯೆಗಳೆಲ್ಲ ಬರಬಾರ್ದು ಈ ಬ್ಲೌಸಲ್ಲಿ ಅಂತ ಹೇಳಿದ್ರೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ನಾನು ಇವತ್ತೊಂದು front normal neck, back boat neck ಕಟ್ಟಿಂಗನ್ನು ಮಾಡಿ ತೋರಿಸ್ತೀನಿ. ಇದು ಬ್ಯಾಕಲ್ಲಿ ನಾವು ಡೀಪ್ ಜಾಸ್ತಿ ಇಟ್ಟಿಲ್ಲ, ಆದರೆ ಈ ಸ್ವಲ್ಪ 10 ಇಂಚ್ ಎದೆ ಸುತ್ತಳತೆ, ಅಂದರೆ ನಾಲ್ಕನೇ ಒಂದು ಭಾಗ 10 ಇಂಚ್ ಇದ್ದಾಗ, ಅಂದರೆ ಫುಲ್ಲು ರೌಂಡ್ ಬಂದ್ಬಿಟ್ಟು 40 ಇಂಚ್ ಆಗುತ್ತೆ. ಈ ರೀತಿ ಇದ್ದಾಗ ನಾವು ಕುತ್ತಿಗೆ ಅಗಲನ, ಶೋಲ್ಡರ್ನ ಮತ್ತು ಹಾರ್ಮೋಲನ್ನು ಎಷ್ಟು ತಗೋಬೇಕು, ಫ್ರಂಟ್ ಡೀಪ್ ಎಲ್ಲ ಎಷ್ಟು ತಗೋಬೇಕು, ಫ್ರಂಟಲ್ಲಿ ಲೂಸ್ ಆಗದೆ ಇರೋ ಹಾಗೆ ಏನೆಲ್ಲ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದರೆ ಈ ಬೋಟ್ ನೆಕ್ ಬ್ಲೌಸ್ ಆಗಿರ್ಬೋದು, ಡಿಸೈನ್ ಬ್ಲೌಸ್ ಆಗಿರ್ಬೋದು, ಈ ರೀತಿ ಪ್ಯಾಟ್ರನ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಕೊಟ್ರೆ ನೀವು ಅಮೌಂಟನ್ನು ಸ್ವಲ್ಪ ಜಾಸ್ತಿ ತಗೋಬೋದು. ಹಾಗಾಗಿ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅಂಥೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಅಳತೆ ಕಟ್ಟಿಂಗನ್ನು ನಾನು ಇವತ್ತು ಹೇಳ್ತೀನಿ. ಗಮನ ಇಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಈ ಟಿಪ್ಸ್ಗಳೆಲ್ಲ ನಿಮಗೆ ಗೊತ್ತಾಗುತ್ತೆ. ಗೊತ್ತಾದಾಗ ನೀವು ಅದನ್ನು ನೀವು ಕಟ್ ಮಾಡಿ ಹೊಲಿಯುವಂಥ ಬ್ಲೌಸ್ಗೆ ಆ್ಯಡ್ ಮಾಡಿ ಹೊಲಿಬೋದು. ಆಗ ನಿಮಗೆ ತುಂಬ ಚೆನ್ನಾಗಿ ಬ್ಲೌಸು ಬರುತ್ತೆ, ಕಸ್ಟಮರು ಜಾಸ್ತಿ ಆಗ್ತಾರೆ, ಹಾಗೆ ಅಮೌಂಟು ಸಹ ಜಾಸ್ತಿ ತಗೋಬೋದು. ನೋಡ್ತಾ ಇದ್ದೀರಲ್ವ, ಇದು ಲೈನಿಂಗು. ಲೈನಿಂಗ್ ಬಂದ್ಬಿಟ್ಟು 1.25 ತರಿಸಿದ್ದೆ, ಯಾಕಂದರೆ ಬೇಕು. ಸ್ವಲ್ಪ ದೊಡ್ಡ ಅಳತೆಗೆ ನೀವು ಸ್ವಲ್ಪ ಜಾಸ್ತಿ ಲೈನಿಂಗನ್ನೇ ತರಿಸ್ಕೊಳ್ಳಿ, ಸ್ವಲ್ಪ ಜಾಸ್ತಿ ತರಿಸ್ಕೊಳ್ಳಿ, ತೀರಾ ಅಂತ ಏನಿಲ್ಲ. ಅಂದರೆ ಇವಾಗೆಲ್ಲ ಸ್ಲೀವು ಸಹ ಉದ್ದ ಬರ್ತಾ ಇದೆ, ಮತ್ತು ಸ್ವಲ್ಪ ದಪ್ಪ ಇರ್ತಾರೆ ಅಂದವಾಗ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ಲೈನಿಂಗ್ ಕಡಿಮೆ ತರಬೇಡಿ, ಯಾಕಂದರೆ ಮೈನ್ ಫ್ಯಾಬ್ರಿಕ್ ಏನಾದರೂ ಕಡಿಮೆ ಇದ್ದರೆ ಲೈನಿಂಗಿಗೆ ಅದು ಕರೆಕ್ಟ್ ಆಗುತ್ತೆ. ಲೈನಿಂಗ್ ಎಷ್ಟು ಚೆನ್ನಾಗಿದ್ರೆ ಹೊಲಿಬೋದು. ನೋಡ್ತಾ ಇದ್ದೀರಲ್ಲ, 9.5 ಎದೆ ಸುತ್ತಳತೆ ಇದೆ, 10.5, 11.5, 12 ಇಟ್ಕೊಳ್ತೀನಿ ನಾನು. ಒಂದು ಅರ್ಧ ಇಂಚ್ ಅದಕ್ಕೂ ಜಾಸ್ತಿ ಇಟ್ಕೊಳ್ಳಿ.
ತುಂಬ ಜನಕ್ಕೆ ಕಟಿಂಗ್ ನೋಡಿದ್ರು ಸಹಿತ ಕೆಲವು ಸರಿ ಅರ್ಥ ಆಗಲ್ಲ. ಅಂದರೆ ಅರ್ಥ ಆಗೋ ರೀತಿ ನಾನು ಹೇಳ್ಕೊಡ್ಬೇಕು ಅಂತೇಳಿ. ಹಾಗೇನೆ ಸ್ವಲ್ಪ ಒಂದು ನಾನೇ ಮನೆಯಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ, ಸ್ವಲ್ಪ ನಮ್ಮೂರಲ್ಲಿ ಹೊಲ್ದು ಕೊಡ್ತೀನಿ ಅನ್ನೋರು ಈ ವಿಡಿಯೋನ ನೀವು ಸ್ವಲ್ಪ ಈಸಿಯಾಗಿ ನೋಡೋ ಥರ ಕಲಿಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನೀಗ ಎದೆ ಸುತ್ತಳತೆ 12.5 ಅಂದರೆ 9.5 ಬಂದಿತ್ತು, 10.5, 11.5, 12 ಸಾಕು. ಇದಕ್ಕೆ 12 ಆಗೋಷ್ಟು ನೋಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸುಮ್ಮನೆ ಬಟ್ಟೆ ವೇಸ್ಟ್ ಮಾಡಬೇಡಿ. ಒಂದೊಂದ್ಸಲಿ ಮೇನ್ ಫ್ಯಾಬ್ರಿಕ್ಕು ಕಡಿಮೆ ಕೊಟ್ಟಿರ್ತಾರೆ ಕಸ್ಟಮರು, ಮತ್ತು ಲೈನಿಂಗು ಸಹ ಕಡಿಮೆ ಕೊಟ್ಟಿರ್ತಾರೆ. ಆಗ ಬಂದ್ಬಿಟ್ಟು ಈ ಥರ ನಾವು ಸ್ವಲ್ಪ ಈ ಥರ ಟ್ರಿಕ್ನೆಲ್ಲ ಉಪಯೋಗಿಸಿದ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಈಗ ಕಟ್ ಮಾಡ್ಕೊಳ್ಳಿ. ಇದಿಷ್ಟು ಬಟ್ಟೆ ಸ್ಲೀವ್ಗಾಗತ್ತೆ. ನಾನು ಮಿಷನ್ ಟೇಬಲ್ ಮೇಲೆ ಬೆಳಕು ಸ್ವಲ್ಪ ಚೆನ್ನಾಗಿರೋದ್ರಿಂದ ಇಲ್ಲೇ ನಾನು ವಿಡಿಯೋ ಮಾಡ್ತೀನಿ. ನಿಮಗೆ ಹೇಗೆ ಕರೆಕ್ಟಾಗಿ ಗೊತ್ತಾಗುತ್ತಾ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಇಲ್ಲಿ ಸ್ವಲ್ಪ ಬೆಳಕು ಅಂದರೆ ನಾವೀಗೇನೋ ಹೇಳ್ಕೊಡ್ತೀವಿ ಅಂದಾಗ ವಿಡಿಯೋ ಕ್ಲಿಯರಿಟಿ ಬರಬೇಕಲ್ಲ, ಹಾಗಾಗಿ ಬೆಳಕು ಸ್ವಲ್ಪ ಇಲ್ಲೇ ಚೆನ್ನಾಗಿದೆ, ಹಾಗಾಗಿ ಇಲ್ಲೇ ಹೇಳ್ಕೊಡ್ತೀನಿ. ಫಸ್ಟ್ನೇದಾಗಿ ನಾವು ಬೋಟ್ನೆಕ್ ಬ್ಲೌಸಿಗೆ ಯಾವುದೇ ರೀತಿ ಬ್ಯಾಕ್ ಮೈ ಉದ್ದ ಇರುತ್ತಲ್ವ, ಕಮ್ಮಿ ಮಾಡಬಾರ್ದು. ಯಾಕಂದರೆ ದಪ್ಪ ಇರೋರಿಗಂತೂ ಕಮ್ಮಿ ಮಾಡಲೇಬಾರ್ದು. ಇವರ ಮೈ ಉದ್ದ ಬಂದ್ಬಿಟ್ಟು 14 ಇಂಚಿದೆ, ನೀವು ನೋಡ್ತಾ ಇರ್ಬೋದು. ಬ್ಯಾಕಲ್ಲಿ ಬಂದ್ಬಿಟ್ಟು ಫಸ್ಟ್ ನಾವು ಬ್ಯಾಕ್ ಅಳತೆ ತಗೋಬೇಕು. 14 ಇಂಚಿದೆ. ನಾನು ಒಂದು ಹಾಳೆಯಲ್ಲಿ ಬರ್ಕೊಳ್ತೀನಿ. ವಿಡಿಯೋ ಸ್ವಲ್ಪ ನಿಧಾನ ಆದ್ರೂ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಉದ್ದ ಬಂದ್ಬಿಟ್ಟು 14 ಇಂಚಿದೆ, ಪ್ಲಸ್ ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿ 15 ಇಂಚು. ಹಾಗೇನೆ ಎದೆ ಸುತ್ತಳತೆ ನೋಡ್ಕೊಬೇಕು ನೀವು. ಇಲ್ಲಿ ಹುಕ್ಸಿರುತ್ತಲ್ವಾ, ಈ ಹುಕ್ಸಿಂದ ಈ ಕಂಕ್ಳಿಗೆ ಇಲ್ಲಿಗೆ ತಗೋಬೇಕು. 9.5 ಇದೆ, 9.5ಗೆ 2.5 ಇಂಚ್ ಆ್ಯಡ್ ಮಾಡ್ಕೊಳ್ತೀನಿ. 10.5, 11.5, 12, 12 ಇಂಚು ಎದೆ ಸುತ್ತಳತೆ ಅಂದರೆ 4ನೇ ಒಂದು ಭಾಗ. 9.5 ಬಂದಿತ್ತು ಫಿಟ್ಟಿಂಗ್ ಅಳತೆ, ಪ್ಲಸ್ ಅದಕ್ಕೆ 2.5 ಆ್ಯಡ್ ಮಾಡಿಕೊಂಡು 12 ಇಟ್ಕೊಂಡಿದ್ದೀನಿ ನಾನು. ಹಾಗೆ ಈಗ ನೋಡ್ಬೋದು ನೀವು. ಮತ್ತೆ ಏನು ಅಳತೆ ತಗೋಬೇಕು ಅಂದ್ರೆ, ಇದು ಬೋಟ್ ನೆಕ್ ಬ್ಲೌಸೇ ಕೊಟ್ಟಿದ್ದಾರೆ, ನಾರ್ಮಲ್ ಬ್ಲೌಸಲ್ಲೂ ಅಳತೆ ತಗೊಳ್ಳೋದು ನಾನು ಹೇಳ್ಕೊಟ್ಟಿದ್ದೀನಿ ಕೆಲವು ವಿಡಿಯೋದಲ್ಲಿ. ಆಮೇಲೆ ಬಂದ್ಬಿಟ್ಟು ನಾವು ಏನು ಮಾಡಬೇಕು ಅಂದ್ರೆ, ಎದೆ ಸುತ್ತಳತೆ ಆಯ್ತು, ಮೈ ಉದ್ದ ಆಯ್ತು. ಬೋಟ್ ನೆಕ್ಕಲ್ಲಿ ನಾವು ಕುತ್ತಿಗೆ ಅಗಲನ ಎಷ್ಟು ತಗೋಬೇಕು ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ. 40 ಸೈಜ್ ಅಥವಾ ಈಗ 9.5 ಅಂದ್ರೆ 10 ಇಂಚೆ ತಗೊಳ್ಳಿ, ಅರ್ಧ ಇಂಚ್ ಹೆಚ್ಚು ಕಡಿಮೆ ಎಷ್ಟು ತಗೋಬೇಕು ಅಂತ ಕೇಳ್ತಾರೆ. ನೀವು ಅವ್ರೇನಾದ್ರೂ ನಾರ್ಮಲ್ ಬ್ಲೌಸ್ ಕೊಟ್ಟಿದ್ರೆ ನಮ್ಮ ಹತ್ರ ಕೈಯಿಂದ ಮೇಲೆ ಶೋಲ್ಡರ್ ಇತ್ತು ಇಲ್ಲಿರುತ್ತಲ್ವಾ, ಇಲ್ಲಿಂದ ಇಲ್ಲಿಗೆ ಈ ಟೇಪನ್ನು ಹಿಡಿದು ಬ್ಯಾಕ್ ಅಲ್ಲಿ ಈ ರೀತಿ ಅಳತೆ ಮಾಡ್ಕೊಳ್ಳಿ. ಈ ರೀತಿ ಅಳತೆ ಮಾಡ್ಕೊಂಡು 15 ಇಂಚ್ ಇದ್ರೆ ಅದನ್ನ ಅರ್ಧ ಮಾಡಿಬಿಟ್ಟು ಅದನ್ನ ನೀವು ಇಡ್ಬೇಕಾಗತ್ತೆ. 7.5 ಬರ್ತಾ ಇದೆ. ನೀವು ಹುಕ್ಸ್ ಹಾಕೊಂಡು ಅಳತೆ ಬ್ಲೌಸೇ ಕೊಟ್ಟಿದ್ರೆ ಈ ರೀತಿ ಹುಕ್ಸ್ ಹಾಕೊಂಡು ಶೋಲ್ಡರ್ನ ಈ ತುದಿಯಿಂದ ಈ ತುದಿಗೆ ಹಿಡ್ಕೊಳ್ಳಿ. ಹಿಡ್ಕೊಂಡಾಗ ಕರೆಕ್ಟಾಗಿ ಗೊತ್ತಾಗತ್ತೆ. ಸ್ವಲ್ಪ ಈ ರೀತಿ ಸ್ವಲ್ಪ ಈ ಥರ ಮಾಡಿ 15 ಇಂಚೆ ಇದೆ. 15 ಇಂಚುನ ನಾವು ಅರ್ಧ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ಹೇಳಿ ಬರ್ಕೋಬೇಕು. ಯಾಕಂದ್ರೆ ನಾವು ನಾಲ್ಕನೇ ಒಂದು ಭಾಗ ಅಳತೆ ಮಾಡೋದ್ರಿಂದ 15 ಇಂಚನ್ನ ಅರ್ಧ ಮಾಡಿದ್ರೆ 7.5 ಬರುತ್ತೆ. ಅಂದ್ರೆ ಕುತ್ತಿಗೆ ಅಗಲ ಮತ್ತೆ ಶೋಲ್ಡರ್ ಎರಡೂ ಸೇರ್ಬಿಟ್ಟು 7.5 ಬರುತ್ತೆ. ಎರಡನ್ನೂ ಸೇರಿ ಇಡ್ಬೇಕು. ಹಾಗಾದ್ರೆ ಕುತ್ತಿಗೆ ಅಗಲನ ನಾವು ಎಷ್ಟು ಇಡ್ಬೇಕು ಅಂತಂದ್ರೆ, ಅಳತೆ ಬ್ಲೌಸ್ ಕೊಟ್ಟಿರೋದ್ರಿಂದ ನಾನು normal front normal back boat neck ಅಳತೆ ಬ್ಲೌಸ್ ಅಲ್ಲಿ ತೋರಿಸಿರ್ಲಿಲ್ಲ ವಿಡಿಯೋದಲ್ಲಿ. ಈ ಬ್ಲೌಸ್ ಅಲ್ಲಿ ಈ ಬ್ಲೌಸ್ ಕಟಿಂಗ್ ಮಾಡುವಾಗ ಅಳತೆ ಬ್ಲೌಸ್ ಸಿಕ್ತು, ಸೇಮ್ ಇದೇ ರೀತಿ ಹೊಲಿಯಕ್ ಅಂತ ಹೇಳಿದ್ರಲ್ಲ, ಅದರಿಂದ ಅಳತೆ ಮಾಡ್ಕೊಳ್ಳೋದು ಹೇಳ್ತಾ ಇದೀನಿ. ನೋಡಿ, ಇಲ್ಲಿಂದ ಇಲ್ಲಿ ಬಿಡ್ಬೇಕು, ಯಾಕಂದ್ರೆ ಇದು ಕಾಜಾಪಟ್ಟಿ ಎಕ್ಸ್ಟ್ರಾ ಕೊಟ್ಟಿರೋದು. ಅದರಿಂದ ಇಲ್ಲಿ ಬಿಟ್ಬಿಟ್ಟು ನೋಡಿದಾಗ ಎಷ್ಟಿದೆ ಅಂದ್ರೆ 4 ಇದೆ. ನಾವು 4 ಇಂಚು ಇಟ್ಕೊಳ್ಳೇಬೇಕು. ಕುತ್ತಿಗೆ ಆಗಲ 4 ಇಂಚ್ ಇಟ್ಕೊಳ್ಳೇಬೇಕು, ಯಾಕಂದ್ರೆ ದಪ್ಪ ಅಳತೆ ಆಗಿರೋದ್ರಿಂದ. ತುಂಬಾ ಜನ ಫ್ರಂಟಲ್ಲಿ ಲೂಸ್ ಬರುತ್ತೆ ಅಂತಾರೆ, ಅದಕ್ಕೂ ಸಹ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. 4 ಇಂಚು ಕುತ್ತಿಗೆ ಅಗಲ ಬಂದ್ರೆ ಇನ್ನು ಉಳಿದಿರೋದಷ್ಟು ನಾವು ಶೋಲ್ಡರ್ಗೆ ಇಡ್ಬೇಕು. 4 ಇಂಚು ಕುತ್ತಿಗೆ ಅಗಲ ಇಟ್ರೆ ಉಳಿದಿರೋದನ್ನ ಶೋಲ್ಡರ್ಗೆ ಇಡ್ಬೇಕು. ಹಾಗಾದ್ರೆ ಹಾರ್ಮೋಲ್ ಎಷ್ಟು ಇಟ್ಕೊಳ್ಳೋದು ಅಂತ ಕೇಳ್ತಾ ಇರ್ತೀರಾ. 7.5 ಬಂದಿದೆ. ನೀವು 7 ಅಥವಾ 6.5, 6.75 ಇಂಚ್ ಇಟ್ಕೋಬಹುದು. ನಾವು ಕಂಕ್ಳು ರೌಂಡಿಂಗ್ ಟೆಸ್ಟ್ ಮಾಡುವಾಗ ಗೊತ್ತಾಗುತ್ತೆ. ಹಾರ್ಮೋಲ್ ಬಂದ್ಬಿಟ್ಟು 7 ಇಟ್ಕೊಳ್ತೀನಿ, ಅರ್ಧ ಇಂಚ್ ಕಡಿಮೆ ಮಾಡ್ತೀನಿ. ಅಂದ್ರೆ ಶೋಲ್ಡರು ಕುತ್ತಿಗೆ ಅಗಲ 7.5 ಬಂದಿರುತ್ತಲ್ಲ, ಅರ್ಧ ಇಂಚ್ ಕಮ್ಮಿ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಫ್ರಂಟ್ ಡೀಪು, ಇದೆಲ್ಲ ನಿಮಗೆ ನಾರ್ಮಲ್ ಗೊತ್ತಾಗ್ತಾ ಇರುತ್ತೆ. ಫ್ರಂಟ್ ಡೀಪ್ ಬಂದ್ಬಿಟ್ಟು 6 ಇಂಚು. ತುಂಬಾ ಡೀಪು ಸಹ ಇಟ್ಕೋಬೇಡಿ, ಯಾಕಂದ್ರೆ ಸ್ವಲ್ಪ ನಾವು ಕುತ್ತಿಗೆ ಅಗಲ 4 ಇಂಚ್ ತಗೊಳ್ತೀವಲ್ಲ, ಅದ್ರಿಂದ 6 ಇಂಚ್ ಬಂದಿದೆ ಮುಂಭಾಗ ಫ್ರಂಟು. ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿ 6.5, ಅಂದ್ರೆ 6.5 ಬೇಕಾಗುತ್ತೆ. ಬ್ಯಾಕು ಡೀಪು ನಾನು ಹೇಳ್ತೀನಿ. ಈಗ ಅದಕ್ಕಿಂತ ಮುಂಚೆ ನಾವು ಬೆಲ್ಟ್ ಪಟ್ಟಿ ಕಟ್ ಮಾಡೋದಕ್ಕೆ ಇಟ್ಕೋಬೇಕಲ್ವಾ, ಹಾಗಾಗಿ ಇಲ್ಲಿ ಮಧ್ಯದಲ್ಲಿ ಈ ಶೋಲ್ಡರ್ ಮಧ್ಯದಲ್ಲಿ ಈ ಅಳತೆ ಟೇಪ್ ತಗೊಂಡು ಈ ರೀತಿ ಅಳತೆ ಮಾಡ್ಕೋಬೇಕು. 12 ಇಂಚ್ ಸ್ವಲ್ಪ ಲೈಟಾಗಿ ಎಳಿಬೇಕು. 12 ಇಂಚ್ ಬರ್ತಾ ಇದೆ ನೋಡಿ. ಈ ಶೋಲ್ಡರ್ ಮಧ್ಯದಿಂದ ಈ ಟೇಪನ್ನು ಎಳೆದಾಗ 12 ಇಂಚ್ ಬರ್ತಾ ಇದೆ. ಇದು ನಿಪ್ಪಲ್ ಪಾಯಿಂಟ್ ಅಂತ ಹೇಳಿ ಅದನ್ನ ನಾವು ಬರ್ಕೋಬೇಕು. 12 ಇಂಚಿಗೆ ಪ್ಲಸ್ 1 ಇಂಚ್ ಆ್ಯಡ್ ಮಾಡಿ 13 ಇಂಚ್ ಇಟ್ಕೋಬೇಕು. ಅದು ನಾನು ಕಟಿಂಗ್ ಮಾಡುವಾಗ ನಿಮಗೆ ತೋರಿಸ್ತೀನಿ. ಹಾಗೇನೆ ಬ್ಯಾಕು ಡೀಪ್ ಬಂದ್ಬಿಟ್ಟು ಇವ್ರಿಗೆ ಇಷ್ಟೇ ಇರ್ಲಿ ಅಂತ ಹೇಳಿದ್ದಾರೆ, ಇಷ್ಟೇ ಸಾಕು ಅಂತ ಹೇಳಿದ್ದಾರೆ. ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಬ್ಯಾಕ್ ಡೀಪನ್ನು ಹೇಗೆ ಅಳತೆ ಮಾಡೋದಂದ್ರೆ, ಇಲ್ಲಿ ಈ ಶೋಲ್ಡರ್ ತುದಿ ಇರುತ್ತಲ್ಲ, ಇಲ್ಲಿಂದ ಬ್ಯಾಕ್ ಡೀಪನ್ನು ಅಳತೆ ಮಾಡಬೇಕು. 9.5 ಇದೆ. ಬ್ಯಾಕ್ ಡೀಪ್ ಏನು ಜಾಸ್ತಿ ಹಾಕಲ್ಲ. 9.5ಗೆ ನೀವು ಬರ್ಕೊಂಡು 10 ಇಂಚ್ ಅಂದ್ರೆ ಅರ್ಧ ಇಂಚ್ ಆ್ಯಡ್ ಮಾಡಿ. ಹಿಂಭಾಗದ ಡೀಪ್ ಬಂದ್ಬಿಟ್ಟು 9.5 ಪ್ಲಸ್ ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ 10 ಇಂಚ್ ಆಗುತ್ತೆ. ಆಯ್ತಾ? ಇದಿಷ್ಟು ಆಯ್ತಲ್ವಾ? ಈಗ ನೋಡಿ, ಬ್ಯಾಕಲ್ಲಿ ಡೀಪ್ ಕಡಿಮೆ ಇದ್ರೆ ಸ್ವಲ್ಪ ಈ ಟಕ್ಸ್ ಲೆಂತ್ ಅನ್ನೋದು ಸ್ವಲ್ಪ ಜಾಸ್ತಿ ಹಿಡೀರಿ, ತುಂಬಾ ಚಿಕ್ಕದಾಗಿ ಹಿಡಿಬೇಡಿ. ಹಾಗೇನೆ ಈಗ ನಾವು ಬೇಕಿದ್ರೆ ನೀವು ಇನ್ನೊಂದ್ಸತಿ ನಿಮ್ಗೆ ಕನ್ಫ್ಯೂಸ್ ಇದ್ರೆ ಹೀಗೂ ಸಹ ಅಳತೆ ಮಾಡ್ಕೋಬಹುದು. ಫ್ರಂಟ್ ಅಲ್ಲಿ ಈ ರೀತಿ ಹುಕ್ಸ್ ಹಾಕೊಬೇಕು. ಹಾಕೊಂಡು ಈ ಕಂಕ್ಳಿಂದ ಈ ಕಂಕ್ಳುವರೆಗೆ ಅಳತೆ ಮಾಡ್ಕೋಬೇಕು. ನೋಡಿ, ಈ ಬ್ಯಾಕಲ್ಲಿ ನಾವು ಅಳತೆ ಮಾಡಿದಾಗ ಕರೆಕ್ಟಾಗಿ ಅಳತೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಈ ರೀತಿ 20 ಇಂಚ್ ಬರ್ತಾ ಇದೆ. ಅಂದ್ರೆ ಇದರಲ್ಲಿ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ 10 ಇಂಚ್ ಎದೆ ಸುತ್ತಳತೆ.
ಇದು ನಾವೇನಾದ್ರೂ ಫಿಟ್ಟಿಂಗ್ ಮಾಡುವಾಗ ಕಡಿಮೆ ಇಟ್ಬಿಟ್ವಿ ಅಂದ್ರೆ ಸ್ವಲ್ಪ ಇಂತಲ್ಲಿ ಟೈಟ್ ಬರುತ್ತೆ. ಮತ್ತೆ ಈ front normal back boat neck ಆಗಲಿ ಅಥವಾ front boat neck back boat neck ಆಗಲಿ, ನೀವು ಕುತ್ತಿಗೆ ಆಗ್ಲ, ಶೋಲ್ಡರು, ಹಾರ್ಮೋಲ್ ಇದು ಮೂರು ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಮೂರು ಏನಾದ್ರೂ ನೀವು ಕಡಿಮೆ ತಗೊಂಡಿದ್ದೆ ಆದ್ರೆ ಅವರಿಗೆ ತುಂಬಾ ಟೈಟ್ ಬರುತ್ತೆ ಬ್ಲೌಸು, ತುಂಬಾ ಕಷ್ಟ ಆಗುತ್ತೆ ಹಾಕಕ್ಕೆ. ಹಾಗಾಗಿ ಕುತ್ತಿಗೆ ಅಗ್ಲ ಮತ್ತೆ ಶೋಲ್ಡರು ಮತ್ತೆ ಹಾರ್ಮೋಲ್ ಇದಿಷ್ಟು ನೀವು ಕರೆಕ್ಟಾಗಿ ತಗೊಂಡ್ರೆ ಬ್ಲೌಸ್ ಕರೆಕ್ಟಾಗಿ ಕೂರುತ್ತೆ. ಬೇರೆ ಎಲ್ಲಾದ್ರೂ ಏನಾದ್ರೂ ಸ್ವಲ್ಪ ಮಿಸ್ಟೇಕ್ ಆದ್ರೂ ಸಹಿತ ಇದು ಮೂರು ಅಡ್ಜಸ್ಟ್ ಮಾಡುತ್ತೆ. ಹಾಗಾಗಿ ಈಗ ಸೊಂಟದ ಅಗ್ಲ ಬಂದ್ಬಿಟ್ಟು ಒಂದ್ಸತಿ ನೋಡ್ಕೊಳ್ಳೋಣ. ಸೊಂಟದ ಅಗ್ಲ ಬಂದ್ಬಿಟ್ಟು ಎಷ್ಟಿದೆ ಅಂತೇಳಿ. ಸೊಂಟದ ಅಗ್ಲ ಬಂದ್ಬಿಟ್ಟು ಈ ರೀತಿ ಟೇಪಲ್ಲಿ ಅಳತೆ ಮಾಡಿ ನೋಡ್ಕೊಳ್ಳಿ. ಅಕಸ್ಮಾತ್ ಅವ್ರು ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅಂತಂದ್ರೆ ನೀವು ಇದನ್ನ ಬಿಡ್ಬೇಕಾಗತ್ತೆ. ಇದು ಎಕ್ಸ್ಟ್ರಾ ಸೇರಿಸಿರೋ ಬಟ್ಟೆ, ಅದರಿಂದ ಇದನ್ನ ಬಿಡ್ಬೇಕಾಗತ್ತೆ. 32.5 ಇದೆ. 32.5 ಅಂತಂದ್ರೆ ಅದನ್ನ ನಾಲ್ಕನೇ ಒಂದ್ ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ಅಂತಂದ್ರೆ 16, ಅದನ್ನ 8 ಬರುತ್ತೆ. ಸೊಂಟ ಬಂದ್ಬಿಟ್ಟು 8 ಬರುತ್ತೆ. ಅದಕ್ಕೆ ಪ್ಲಸ್ 2 ಆ್ಯಡ್ ಮಾಡಿದ್ರೆ 10.5, 2.5 ಆ್ಯಡ್ ಮಾಡ್ತೀನಿ, 10.5. ಯಾಕಂದ್ರೆ ಒಬ್ಬೊಬ್ರಿಗೆ ಬ್ರಸ್ಟು ದಪ್ಪ ಇದ್ರೂ ಸೊಂಟ ಸಣ್ಣ ಇರುತ್ತೆ, ಅದನ್ನು ನೋಡ್ಕೊಬೇಕು, ಹಾಗೂ ಸಹಿತ ನೋಡ್ಕೊಂಡು ಇಡಬೇಕು. ಈಗ ಬಂದ್ಬಿಟ್ಟು ನಾವು ಕಟಿಂಗ್ ಮಾಡೋಣ. ಈಗ ನೋಡಿ, ಇದು ಬ್ಯಾಕು ಫ್ರಂಟ್ ಒಟ್ಟಿಗೆ ನಾನು ಕಟ್ ಮಾಡೋದು. ಇದು ಸಿಂಗಲ್ ಲೇಯರು ಬ್ಯಾಕು. ಇದಕ್ಕೆ ನಾವೀಗ ಮಾರ್ಕ್ ಹಾಕೋಣ. ಈಗ ನೋಡಿ, ನಾವು ಮೈ ಉದ್ದನ ಎಷ್ಟು ತಗೊಂಡ್ವಿ ಅಂತಂದ್ರೆ 14 ಇಂಚು, 14 ಇಂಚ್ ಇದೆ. 14 ಇಂಚಿಗೆ ಪ್ಲಸ್ ನಾವು 1 ಇಂಚ್ ಆ್ಯಡ್ ಮಾಡಬೇಕು. ಲೈನಿಂಗ್ ಬ್ಲೌಸ್ ಆದ್ರೆ 1 ಇಂಚು, ಸಾದಾ ಬ್ಲೌಸ್ ಆದ್ರೆ 2 ಇಂಚ್ ಆ್ಯಡ್ ಮಾಡಬೇಕು. ನೋಡಿ, ಈ ಬ್ಯಾಕು ಫ್ರಂಟು ಒಟ್ಟಿಗೆ ಕಟ್ ಮಾಡೋದು ಬಿಗಿನರ್ಸ್ ತುಂಬಾ ಒಳ್ಳೇದು. ಯಾಕಂದ್ರೆ ನೀವು ತಪ್ಪು ಮಾಡಲ್ಲ, ಇಲ್ಲ ಅಂತಂದ್ರೆ ತಪ್ಪು ಮಾಡ್ತೀರಾ. ಬ್ಯಾಕು ಫ್ರಂಟು ಒಟ್ಟಿಗೆ ಕಟ್ ಮಾಡಿ ಬಿಗಿನರ್ಸ್. ಈಗ ನೋಡಿ, ಈ ರೀತಿ ಗೆರೆ ಹಾಕೊಂಡ್ರೆ ಇಲ್ಲಿಗೂ 1 ಇಂಚಿಗೆ ಒಂದು ಗೆರೆ ಹಾಕೋಬಿಡಿ, ಮಾರ್ಜಿನ್ ಅಂತ ಹೇಳಿ ಗೊತ್ತಾಗ್ಬಿಡತ್ತೆ ನಿಮ್ಗೆ. ಆಯ್ತಾ? ಈಗ ಇದಿಷ್ಟು ಬ್ಯಾಕ್ ಆಯ್ತು, ಬ್ಯಾಕ್ ಪಾರ್ಟ್ ಆಯ್ತು. ಇದನ್ನ ಈಗ ನಾವು ಈ ರೀತಿ ಹಾಕೊಂಡು ಫ್ರಂಟ್ ಪಾರ್ಟ್ ಕಟ್ ಮಾಡೋಣ. ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಗೆ ತುಂಬಾನೇ ಇದರಲ್ಲಿ ಟಿಪ್ಸ್ಗಳು ಸಿಗತ್ತೆ. ಗೆರೆ ಹಾಕಿರ್ತೀರಲ್ವಾ, ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ್ರ ಮೇಲೆ ಕರೆಕ್ಟಾಗಿ ಸ್ವಲ್ಪ ಕೈಯಿಂದ ಈ ರೀತಿ ಸ್ಕ್ರ್ಯಾಚ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನ ಈ ರೀತಿ ಮಡ್ಚಿರ್ತೀರಲ್ಲ, ಈ ರೀತಿ ಹಾಕೊಳ್ಳಿ. ಯಾಕಂದ್ರೆ ಫ್ರಂಟಲ್ಲಿ 1 ಇಂಚು ನಾವು ಜಾಸ್ತಿ ಇಟ್ಕೋಬೇಕಲ್ಲ, ಈಗೇನೆ ಇಟ್ಕೊಬಿಟ್ರೆ ಬೆಲ್ಟ್ ಪಟ್ಟಿ ನಿಮಗೆ ಕನ್ಫ್ಯೂಸ್ ಆಗಲ್ಲ, ಎಷ್ಟು ಇಡಬೇಕು ಏನು ಅಂತ ಹೇಳಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಅದರಿಂದ ನೀವು ಈಗಲೇ ಒಂದು ಈ ರೀತಿ ಗೆರೆ ಹಾಕೋಬಿಡಿ. ಇವರು ಹಳೆ ಕಸ್ಟಮರೇ ಆದರೂ ಬೋಟ್ ನೆಕ್ ಬ್ಲೌಸ್ ಇದೆ ಫಸ್ಟ್ ಹೊಲಿಸ್ತಾ ಇರೋದು. ಹೇಗಾಯಿತು ಅಂತ ನಾನು ಇನ್ನೊಂದು ಯಾವಾಗಾದ್ರೂ ವಿಡಿಯೋದಲ್ಲಿ ಅವ್ರಿಗೆ ಹಾಕಿದ್ರ ಮೇಲೆ ಈ ಬ್ಲೌಸ್ ಕರೆಕ್ಟ್ ಆಯ್ತಾ ಏನಾಯಿತು ಅಂತೇಳಿ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಬನ್ನಿ, ಇದು ಫ್ರಂಟ್ ಪಾರ್ಟ್ ಆಯಿತು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಈ ಫ್ರಂಟ್ ಪಾರ್ಟು 1 ಇಂಚ್ ಜಾಸ್ತಿ ಇದೆ, ಅಂದರೆ ಇಲ್ಲಿ 14 ಬಂದು 15 ತಗೊಂಡೆ, ಇಲ್ಲಿ 15 + 1 16 ಇಂಚ್ ಆ್ಯಡ್ ಆಯಿತು. ಯಾಕಂದರೆ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ, ನೀವು ಎಕ್ಸ್ಟ್ರಾ ಏನು ಕಟ್ ಮಾಡ್ಕೊಳ್ಳೋದು ಬೇಡ. ಇದರಲ್ಲಿ ಬೆಲ್ಟ್ ಪಟ್ಟಿ ಅನ್ನೋದು ಈಸಿಯಾಗಿ ಸಿಕ್ಬಿಡುತ್ತೆ. ಯಾಕಂದರೆ ಬೆಲ್ಟ್ ಪಟ್ಟಿನೂ ಸಹ ನೀವು ಮಿಸ್ ಮಾಡಿದ್ರೆ ಬ್ಲೌಸು ಫಿಟ್ಟಿಂಗ್ ಮಾಡುವಾಗ ವೇರಿಯೇಷನ್ ಬಂದ್ಬಿಡುತ್ತೆ. ಅದರಿಂದ ನಾವೀಗ ಸ್ಟಾರ್ಟಿಂಗ್ ಕಟಿಂಗ್ ಮಾಡುವಾಗಲೇ ಬೆಲ್ಟ್ ಪಟ್ಟಿಗೂ 1 ಇಂಚ್ ಇಟ್ಕೊಬಿಟ್ರೆ ಸರಿ ಆಗುತ್ತೆ. ಯಾಕಂದರೆ ಇಲ್ಲ ಅಂದರೆ ತುಂಬಾ ಬೆಲ್ಟ್ ಪಟ್ಟಿ ಎಷ್ಟು ಇಡೋದು ಅಂತೇಳಿ ತುಂಬ ಕನ್ಫ್ಯೂಸ್ ಆಗಿ ಬೆಲ್ಟ್ ಪಟ್ಟಿ ನೀವು ಚಿಕ್ಕದಾಗಾದರೂ ಇಡ್ಬೋದು, ದೊಡ್ಡದಾಗಾದ್ರೂ ಇಟ್ಟು ಬ್ಲೌಸ್ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಬೆಲ್ಟ್ ಪಟ್ಟಿಗೆ ನಾವು ಇಲ್ಲೇ 1 ಇಂಚು ಫ್ರಂಟಲ್ಲೇ ಬಿಟ್ಕೊಬಿಡ್ಬೇಕು, ಅವಾಗ ಕರೆಕ್ಟಾಗಿ ಬರುತ್ತೆ. ಈಗ ಬಂದ್ಬಿಟ್ಟು ನಮಗೆ ಮೇಯ್ನ್ ಇರೋದು, ಈಗ ನೀವು ಸ್ಕಿಪ್ ಮಾಡದೆ ವಿಡಿಯೋನ ನೋಡಬೇಕು. ಕುತ್ತಿಗೆ ಅಗಲ, ಶೋಲ್ಡರು, ಹಾರ್ಮೋಲು ಇದನ್ನು ಹೇಗೆ ತಗೊಳ್ಳೋದು ಅಂತ ಹೇಳಿ ನೋಡಿ. ಈಗ ಇಂಪಾರ್ಟೆಂಟಾಗಿ ಇಷ್ಟೆಲ್ಲ ರೆಡಿ ಆದಮೇಲೆ ನಾವು ಫಸ್ಟಿಗೆ 7.5 ಇವ್ರದ್ದು ಕುತ್ತಿಗೆ ಅಗಲ ಶೋಲ್ಡರ್ ಬಂತು. ಯಾಕಂದ್ರೆ ದಪ್ಪ ಇರೋದ್ರಿಂದ ಕಡಿಮೆ ಇಟ್ಕೋಬಾರ್ದು. 4 ಇಂಚು ಕುತ್ತಿಗೆ ಅಗಲ, ಉಳಿದಿರೋ ಅಂಥ 3.5 ಇಂಚು ಶೋಲ್ಡರ್ ಆಯಿತು. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಕುತ್ತಿಗೆ ಅಗಲ 4 ಇಂಚ್ ಇಟ್ಟೆ, ಆಮೇಲೆ ಇಲ್ಲಿ 3.5 ಇಟ್ಟೆ. ಅರ್ಧ ಇಂಚು ನಿಮಗೆ ಸ್ಲೀವ್ ಸೇರ್ಸೋದಕ್ಕೆ ಮತ್ತು ಇಲ್ಲಿ ಕುತ್ತಿಗೆ ಪಟ್ಟಿ ಹೊಲಿಯೋದಕ್ಕೆಲ್ಲ ಹೋಗುತ್ತೆ. ಅಲ್ಲಿ ಕರೆಕ್ಟಾಗಿ 3 ಇಂಚು ಬರುತ್ತೆ, ಲಾಸ್ಟಿಗೆ 7 ಇಂಚು ಉಳಿಯುತ್ತೆ. ಹಾಗೆ ಹಾರ್ಮೋಲ್ ಬಂದುಬಿಟ್ಟು ನಾವು 7 ಇಂಚು ತಗೊಳ್ಳೋಣ. ಹಾರ್ಮೋಲ್ ಚೆಕ್ ಮಾಡಿದಾಗ ಒಂದ್ಸತಿ ನೋಡೋಣ ಏನಾಗತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಫ್ರಂಟ್ ಡೀಪ್ ಬಂದುಬಿಟ್ಟು 6.5 ತಗೊಂಡಿದ್ದೀವಿ, 6.5 ಫ್ರಂಟ್ ಡೀಪು. ಯಾಕಂದರೆ ತುಂಬ ಜನಕ್ಕೆ ಬೋಟ್ ನೆಕ್ ಬ್ಲೌಸಲ್ಲಿ ದಪ್ಪ ಇರೋರಿಗೆ ಈ ರೀತಿ ಕನ್ಫ್ಯೂಸ್ ಮಾಡಿಕೊಂಡು ಬ್ಲೌಸನ್ನು ಹಾಳು ಮಾಡ್ತೀರಾ. ಹಾಗಾಗಿ ನೋಡಿ ಆಯಿತಾ, ಇವರಿಗೆ ನಾರ್ಮಲ್ ನಾವು ಹೇಗೆ ಬ್ಲೌಸಿಗೆ ಹಾಕ್ತೀವೋ ಅದೇ ಶೇಪ್ ಸಾಕಂತೆ. ಆಮೇಲೆ ನೆಕ್ಸ್ಟ್ ಬಂದು ಇಲ್ಲಿ 1 ಇಂಚು, ಆಮೇಲೆ ಇದೆರಡು ಟೇಪನ್ನು ಈ ಥರ ಮಧ್ಯೆ ಮಡಚಿಬಿಟ್ಟು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿಂದ 2.5 ಇಂಚು ಈ ರೀತಿ ಮಾಡಿದಾಗ ನಿಮಗೆ ಈ ರೀತಿ ಕರು ಸ್ಕೇಲ್ ಇಲ್ಲ ಅಂದ್ರೂ ಸಹಿತನೂ ನಿಮಗೆ ಈಸಿಯಾಗಿ ಹಾಕೋಬೋದು, ಇದ್ರೂ ಸಹಿತನೂ ಹಾಕೋಬೋದು. ಇದು 3 ಡಾಟ್ ಸಿಕ್ಕಿದ್ರೆ ನಿಮಗೆ ಈಸಿ ಆಗುತ್ತಲ್ವ. ಹಾಗಾಗಿ ನೋಡಿ, ಈ 3 ಡಾಟ್ ಸಿಕ್ಕಿದ್ರೆ ಈ ಕರು ಸ್ಕೇಲಲ್ಲಿ ನೀವು ಈ ರೀತಿ ಇಟ್ಕೋಬೋದು. ಇಲ್ಲಿಂದ ಟೇಪನ್ನು ಅರ್ಧ ಮಾಡಿ, ಈ ರೀತಿ ಅರ್ಧ ಮಾಡಿ, ಹಾಗೆ ಇಲ್ಲಿಂದ 2.5, ಹಾಗೆ ಇಲ್ಲಿಂದ 1 ಇಂಚು, ಹಾಗೆ ಇನ್ನೊಂದು ಶೇಪ್ ಬಂದು 3/4 ಇಂಚಿಗೆ, ಮತ್ತು ಇಲ್ಲಿಂದ ಸ್ವಲ್ಪ 1/4 ಇಂಚು ಹೊರಗೆ ತನ್ನಿ. ಯಾಕಂದರೆ ದಪ್ಪ ಇರೋರಿಗೆ ಅದು ಸ್ವಲ್ಪ ರಿಂಕಲ್ಸ್ ಥರ, ದಪ್ಪ ಇರಲಿ ತೆಳು ಇರಲಿ, ದಪ್ಪ ಇರೋರಿಗೆ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ, ರಿಂಕಲ್ಸ್ ಬರುತ್ತೆ. ಇಲ್ಲಿಂದ ಸ್ವಲ್ಪ ನೀವು 1/4 ಇಂಚು ಹೊರಗೆ ತಂದರೆ ಕರೆಕ್ಟಾಗಿ ಬರುತ್ತೆ. ಹಾಗೆ ಮತ್ತು ಶೋಲ್ಡರ್ ಹತ್ರ ಕರೆಕ್ಟಾಗಿ ಬೋಟ್ನೆ ಕೂರಬೇಕು ಅಂದರೆ 1/4 ಇಂಚು ಈ ರೀತಿ ಕಟ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಕರೆಕ್ಟಾಗಿ ಕೂರೋದಿಲ್ಲ ಬೋಟ್ ನೆಕ್ಕು. ಈಗ ನೆಕ್ಸ್ಟ್ ಬಂದುಬಿಟ್ಟು ನಾವು ಬ್ರೆಸ್ಟ್ ಪಾಯಿಂಟು ನಾವು ಮಧ್ಯದಲ್ಲಿ ಅಳತೆ ಮಾಡಿದ್ವಲ್ಲ, ಅಂದರೆ ಈ ಅಳತೆ ಬ್ಲೌಸಲ್ಲಿ ಇಲ್ಲಿ ಮಧ್ಯದಲ್ಲಿ ಅಳತೆ ಮಾಡಿದ್ವಲ್ಲ ನಿಪ್ಪಲ್ ಪಾಯಿಂಟ್ ಅಂತ, ಅದನ್ನು ನಾವು ಇಲ್ಲಿಂದ ಇಟ್ಕೋಬೇಕು. 12 ಇಂಚ್ ಬಂದಿತ್ತು, ಅದು ಪ್ಲಸ್ 1 ಇಂಚ್ ಆ್ಯಡ್ ಮಾಡಿ ಈ ರೀತಿ ಒಂದು ಗೆರೆಯನ್ನು ಹಾಕೊಳ್ಳಿ. 1 ಇಂಚ್ ಆ್ಯಡ್ ಮಾಡಿ ಈ ರೀತಿ ಗೆರೆ ಹಾಕ್ಕೊಂಡು ಇಲ್ಲಿಂದ ನೀವು 1 ಇಂಚಿಗೆ ಇದು ಮಾಡಿ ಬೇಕಾದರೆ ಹಾಕ್ಬೋದು. ಅಳತೆ ಬ್ಲೌಸು ಕೊಟ್ಟಿದ್ರು ಅಂತಂದರೆ ನೀವು ಅಳತೆ ಬ್ಲೌಸಲ್ಲಿ ಈಸಿಯಾಗಿ ಹಾಕ್ಬೋದು. ಹೇಗಂತ ತೋರಿಸ್ತೀನಿ ನೋಡಿ. ಹೀಗೆ ಇಟ್ಕೊಂಡು ಅಳತೆ ಬ್ಲೌಸ್ ಉಲ್ಟಾ ಇಟ್ಕೊಂಡು ಪಟ್ಟಿ ಇಲ್ಲಿ ಬಂದಿದೆ, ಸ್ವಲ್ಪ ಒಂದು ಇಂಚು ಕೆಳಗೆ ತಗೋಬೇಕು. ಎಲ್ಲಿ ಪಟ್ಟಿ ಬಂದಿರುತ್ತೋ ಅಲ್ಲಿ 1 ಇಂಚ್ ಕೆಳಗೆ ತಗೊಂಡು ಈ ರೀತಿ ಸೇರಿಸ್ಬೇಕು. ಇಲ್ಲೂ ಅಷ್ಟೇ ಒಂದು ಅರ್ಧ ಇಂಚಿಗೆ ಹೀಗೆ ಮೇಲ್ ತರಬೇಕು. ಅಲ್ಲಿಗೆ ಬೆಲ್ಟ್ ಪಟ್ಟಿ ಅನ್ನೋದು ಸಿಗತ್ತೆ ನೋಡಿ. ಇಷ್ಟು ಬೆಲ್ಟ್ ಪಟ್ಟಿ ಆಯಿತು. ಇಲ್ಲಿಂದ ನೀವು ಅಳತೆ ಮಾಡಿದ್ರಲ್ಲ 1 ಇಂಚ್ 12 ಇಂಚ್ ಬಂದಿತ್ತು, 13 ಇಂಚಿಗೆ ಇಟ್ಟಿದ್ದೀವಿ. ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟಾಗಿ ಕೂರತ್ತೆ. ಇಷ್ಟು ಫ್ರಂಟ್ ಪಾರ್ಟ್ ಆಯಿತು, ನೋಡ್ತಾ ಇದ್ದೀರಲ್ಲ. ಈಗ ನಾವು ಹಾರ್ಮೋಲ್ ಚೆಕ್ ಮಾಡಬೇಕು. ಹಾರ್ಮೋಲ್ ಚೆಕ್ ಮಾಡಿದಾಗ ಕರೆಕ್ಟಾಗಿ ಇತ್ತು ಅಂದರೆ ಕಟಿಂಗ್ ಮಾಡೋದೇನೆ ಕರೆಕ್ಟಾಗಿ ಬರುತ್ತೆ, ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಇಲ್ಲಿಂದ ಕಾಲು ಇಂಚ್ ಇತ್ತಲ್ವಾ, ಕರೆಕ್ಟಾಗಿ ಕಾಣಿಸ್ತಿದೆ. ಇಲ್ಲಿ ಕಾಲು ಇಂಚ್ ಬಿಟ್ಟಿದ್ರಲ್ಲ, ಇಲ್ಲಿಂದನೇ ನೀವು ಈ ಬ್ಲೌಸನ್ನು ಹಿಡ್ಕೊಂಡು ಹಾರ್ಮೋಲ್ ರೌಂಡಿಂಗನ್ನು ಚೆಕ್ ಮಾಡಬೇಕು. ನಿಮ್ಗೆ ಏನಾದರೂ ಕಷ್ಟ ಆಗುತ್ತೆ ಅಂದರೆ ಟೇಪಿಂದ ಇಲ್ಲಿ ಅಳತೆ ಮಾಡಿಬಿಟ್ಟು ಬೇಕಿದ್ರು 8.5 ಇದೆ. ಈ ರೀತಿ ಟೇಪಿಂದನೂ ಸಹಿತ ನೀವು ಅಳತೆ ಮಾಡ್ಬೋದು. 8.5 ಇದೆ. ಎದೆ ಸುತ್ತಳತೆ ಬಂದ್ಬಿಟ್ಟು 9.75 ಅಥವಾ ಕರೆಕ್ಟ್ ಇದೆ ನೋಡಿ. 7 ಇಂಚ್ ಇವ್ರಿಗೆ ಬೇಕೇ ಬೇಕು, ಇಲ್ಲ ಅಂತಂದರೆ ಟೈಟ್ ಬಂದ್ಬಿಡತ್ತೆ ನೋಡಿ. ಇಲ್ಲಿ ಒಂದು ಗುಂಡಿ ಪಟ್ಟಿ ಕಾಜಪಟ್ಟಿಗೆ ಕಾಲು ಇಂಚ್ ಬಿಟ್ಬಿಟ್ಟು ಹಿಡಿಬೇಕು. ಕರೆಕ್ಟಾಗಿ 9.75 10 ಇಂಚಿಗೆ ಬರ್ತಾ ಇದೆ. ಇವರು ಆಜು ಬಾಜು ಆ ಕಡೆ ಈ ಕಡೆ 10 ಇಂಚಿಗೆ ಬರುತ್ತೆ ನೋಡಿ. ಈಗ 9.75 ಕರೆಕ್ಟಾಗಿದೆ. ಇವರಿಗೆ ಫ್ರಂಟ್ ಪಾರ್ಟಲ್ಲಿ ಕರೆಕ್ಟಾಗಿ ಬರುತ್ತೆ, ಫಿಟ್ಟಿಂಗ್ ಅನ್ನೋದು ಸಹಿತ ಕರೆಕ್ಟಾಗಿ ಬರುತ್ತೆ. ದಪ್ಪ ಇರೋರಿಗೆ ಹೆಚ್ಚು ಕಡಿಮೆ ಬೋಟ್ ನೆಕ್ಕಲ್ಲಿ ಏನು ಮಿಸ್ ಮಾಡ್ತಾರೆ ಅಂದರೆ ಹಾರ್ಮೋಲ್ ಉದ್ದ ತಗೊಳ್ಳೋದು, ಮತ್ತು ಶೋಲ್ಡರು ಮತ್ತು ಕುತ್ತಿಗೆ ಅಗಲ ತಗೊಳ್ಳೋದು, ಇದನ್ನು ತಪ್ಪು ಮಾಡಿಬಿಡ್ತಾರೆ. ಆಮೇಲೆ ಅವರಿಗೆ ಕೂರಲ್ಲ, ಬ್ಯಾಕಲ್ಲಿ ತುಂಬಾ ಟೈಟ್ ಟೈಟು ಅವರಿಗೆ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ ಬ್ಲೌಸ್ ಹಾಕಿದಾಗ. ಹಾಗಾಗಿ ಈಗ ಕಟ್ ಮಾಡೋಣ. ನೋಡ್ತಾ ಇದ್ದೀರಲ್ವ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನೀವು ಟೆನ್ಷನ್ ಇಲ್ದಂಗೆ ಒಂದು ಬ್ಲೌಸನ್ನು ಒಂದು 40 ನಿಮಿಷದಲ್ಲೆಲ್ಲ ಸ್ಟಿಚ್ ಮಾಡ್ಬಿಡ್ಬೋದು. ಯಾಕಂದರೆ ಬೆಲ್ಟ್ ಪಟ್ಟಿ ಅನ್ನೋದು ಸಿಕ್ಬಿಡ್ತು ನಮಗೆ. ಹಾಗೆ ನೋಡಿ, ಹಾರ್ಮೋಲು ಈ ರೀತಿ ಫಸ್ಟು 4 ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ನೀವು ಒಂದು ಕಾಲು ಇಂಚು ತೆಗಿಬೇಕು, ಯಾಕಂದರೆ ಕರೆಕ್ಟಾಗಿ ಶೋಲ್ಡರು ಕೂರುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಲೂಸ್ ಆಗುತ್ತೆ. ಹಾಗೆ ಫ್ರಂಟಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ.
ಮತ್ತು ತುಂಬ ಜನ ಮನೇಲೇ ಸ್ಟಿಚ್ ಮಾಡ್ತೀವಿ ನಾವು ಅನ್ನೋರಿಗೆ ಒಂದು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ನೋಡಿ. ಫ್ರಂಟಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚು ಹೊರಗೆ ತಂದರೆ ಕರೆಕ್ಟಾಗಿ ಬರುತ್ತೆ. ನೀವು ಫ್ರಂಟಲ್ಲಿ ಇದನ್ನು ಮಾಡ್ಕೊಳ್ಳಿ, ಆಗ ಫ್ರಂಟಲ್ಲಿ ನೀಟಾಗಿ ಎಲ್ಲೂ ಸುಕ್ಕಬಾರ್ದೇ ಇರೋಗೆ ಕೂರುತ್ತೆ. ಹಾಗೆ ಬ್ಯಾಕಲ್ಲಿ ಬಂದುಬಿಟ್ಟು ನಾವು ಕೆಲವರಿಗೆ ಬ್ಯಾಕಲ್ಲಿ ರಿಂಕಲ್ಸ್ ಅನ್ನೋದು ಬರ್ತಾ ಇರುತ್ತೆ, ಅದರಿಂದ ಅರ್ಧ ಇಂಚು ನಾವು ಈ ರೀತಿ ಕ್ರಾಸಾಗಿ ತಗೋಬೇಕು. ಆಗ ಕರೆಕ್ಟಾಗಿ ಬ್ಯಾಕಲ್ಲಿ ಯಾವುದೇ ಥರ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಹಾಗೆ ಈಗ ಮತ್ತೆ ಈಗ ಫ್ರಂಟಲ್ಲಿ ತುಂಬ ಒಬ್ಬರು ನನಗೆ ಕೇಳಿದರು, ತುಂಬಾ ಇದು ಬರ್ತಾ ಇದೆ, ಲೂಸ್ ಲೂಸ್ ಬರ್ತಾ ಇದೆ ಅಂತೇಳಿ. ಲೂಸ್ ಲೂಸ್ ಬರ್ತಾ ಇದೆ ಅಂದರೆ ನೀವು ಸ್ವಲ್ಪ ಈ ರೀತಿ ಗೆರೆ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡಿ. ನಾನು ಇವರಿಗೆ ಹಂಗೇನೋ ಆಗಲ್ಲ ಅಂದ್ಕೊಂಡಿದ್ದೀನಿ, ಯಾಕಂದರೆ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡ್ತೀವಿ. ಕೆಲವು ಪ್ರಿನ್ಸ್ ಕಟ್ಟಲ್ಲಿ ಇಲ್ಲಿ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡಲ್ಲ, ಹಾಗೇನೆ ಬ್ಯಾಕಲ್ಲಿ ಹುಕ್ಸು ರಿಂಗ್ಸು ಮಾಡ್ತಾರೆ. ಆಗ ಈ ರೀತಿ ಬರುತ್ತೆ. ಹಾಗೂ ನೀವು ಈ ರೀತಿ ಮಾಡ್ಕೋಬೋದು. ಇದರಲ್ಲಿ ನಾನು ಬೇಕಿದ್ರೆ ಕಟ್ ಮಾಡ್ಕೊತೀನಿ ಲೂಸು ಅನ್ಸಿದ್ರೆ, ಇಲ್ಲಾಂದರೆ ಇಲ್ಲ. ನೀವು ಬೇಕಿದ್ರೆ ಇಲ್ಲಿ ಒಂದು ಕಾಲು ಇಂಚಿಂಗ್ ಇಲ್ಲಿ ಸಮವಾಗೇ ಹಾಕಿ ಕಟ್ ಮಾಡ್ಕೊಂಡ್ರೆ ಫ್ರಂಟಲ್ಲಿ ತುಂಬ ಲೂಸ್ ಲೂಸ್ ಬರೋದಿಲ್ಲ. ಬರುತ್ತೆ ಹೆಚ್ಚು ಕಡಿಮೆ. ಒಬ್ಬೊಬ್ಬರಿಗೆ ತುಂಬ ಅಗ್ಲ ನಾವು ತೆಗೆದಾಗ ಅವರಿಗೆ ಬ್ರಸ್ಟ್ ಸೈಜ್ ತುಂಬ ಸಣ್ಣಕ್ಕಿದ್ದಾಗ ಆ ರೀತಿ ಬರುತ್ತೆ. ಆ ಬ್ರಸ್ಟ್ ಕರೆಕ್ಟಾಗಿ ಅವ್ರಿಗೆ ಚೆನ್ನಾಗಿ ಅಂದರೆ ದಪ್ಪನೇ ಇದ್ರು ಅವರು ಅಂತ ಹೇಳಿದ್ರೆ ಅವ್ರಿಗೆ ಕರೆಕ್ಟಾಗಿ ಕೂರುತ್ತೆ. ಹಾಗಾಗಿ ಡೀಟೇಲಾಗಿ ಹೇಳಿದೆ ಫ್ರೆಂಡ್ಸ್, ಅಂದರೆ ನಿಮಗೂ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು. ಕೆಲವು ಸರಿ ಎಷ್ಟೇ ಹೇಳಿದ್ರು ಅರ್ಥ ಆಗೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಬ್ಯಾಕಲ್ಲಿ 9.5 ಬಂದಿತ್ತು, 10 ಇಂಚು. ಹಾಗೆ ಇಲ್ಲಿ ಒಂದು 3.5 ಇಂಚು ತಗೊಳ್ಳೋಣ, ಯಾಕಂದರೆ ದಪ್ಪ ಇರೋರಿಗೆ ನಾವು ತುಂಬ ಈ ಬೋಟ್ ನೆಕ್ ಶೇಪ್ ಹಾಕೋದು ಕಡಿಮೆ ತಗೋಬಿಟ್ವಿ ಅಂತಂದರೆ ಅವರಿಗೆ ಸ್ವಲ್ಪ ಟೈಟ್ ಬರೋದು ಅದೇ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ 3.5 ಇಂಚು ತಗೊಂಡೆ. 3.5 ಇಂಚು ತಗೊಂಡು, ಯಾಕಂದರೆ ಇವ್ರದ್ದೇನು ಇಲ್ಲಿ ಬ್ರಾಡ್ ಡೀಪ್ ಇಲ್ವಲ್ಲ, ಹಾಗಾಗಿ 3.5 ಇಂಚು ತಗೊಂಡು ಒಂದು ನಾರ್ಮಲ್ ಆಗಿ ಕರು ಸ್ಕೇಲಲ್ಲಿ ನೀವು ಬೋಟ್ ನೆಕ್ ಶೇಪನ್ನು ಕೊಟ್ಕೋಬೋದು. ಇಟ್ಕೊಂಡ್ವಲ್ಲ, ಈಗ ಅವರಿಗೆ ಸ್ವಲ್ಪ ಕಡಿಮೆನೇ, ಅಂದರೆ ಬ್ರಾಡ್ ಜಾಸ್ತಿ ಹಾಕಲ್ಲ ಅವರು. 3.5 ಅಗ್ಲನ ತಗೊಂಡು ಇಲ್ಲಿ 1.5 ಇಂಚು ಗ್ಯಾಪ್ ಇಟ್ಕೊಳ್ಳೋಣ. ಗ್ಯಾಪ್ ಬೇಕು ಅವ್ರಿಗೆ, ಕಟ್ಟೋದು ಬೇಡ ಅಂತೆ. ಹಾಗಾಗಿ ನೋಡಿ ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳೋಣ. ಈ ಬ್ಲೌಸಲ್ಲಿ ಹೇಗಿದೆಯೋ ಅದೇ ರೀತಿ ಬೇಕಂತೆ ಅವರಿಗೆ, ಆದ್ದರಿಂದ ಸ್ವಲ್ಪ ಶೇಪ್ ಚೇಂಜ್ ಮಾಡಿದ್ರು ಸಹಿತ ಹನಿ ಶೇಪು ಈ ರೀತಿನೇ ಬೇಕಂತೆ. ಅದೇ ರೀತಿನೇ ನಾನು ಹಾಕ್ತೀನಿ, ಯಾಕಂದರೆ ಅವ್ರು ಅದೇ ರೀತಿ ಬೇಕು ಅಂತ ಹೇಳಿದಾಗ ನಾವು ಹಾಗೆ ಹಾಕ್ಬೇಕಲ್ವಾ. ನೋಡಿ ಈ ರೀತಿ ಇಟ್ಕೊಂಡು ಕೊಟ್ಕೋಬೋದು, ಇಲ್ಲಾಂದರೆ ಕ್ಯಾನ್ವಾಸ್ ಹಾಕಿ ಸಹಿತ ನೀವು ಕೊಡ್ಬೋದು. ಕ್ಯಾನ್ವಾಸ್ ಏನು ಬೇಡ ಅನ್ಕೋ, ಕ್ಯಾನ್ವಾಸ್ ಹಾಕಿದ್ರು ಹಾಕ್ಬೋದು, ಯಾಕಂದರೆ ಬಟ್ಟೆ ದಪ್ಪ ಇದೆ.
ಒಬ್ಬೊಬ್ಬರು ಬ್ರಾಡು ಜಾಸ್ತಿ ಹಾಕಲ್ಲ, ಹಾಗಾಗಿ ಇದನ್ನೇ ನಾನು ನೀಟಾಗಿ ಶೇಪ್ ಕೊಟ್ಕೊಳ್ತೀನಿ. ಅಂದರೆ ಇವಾಗ ಇಷ್ಟೊಂದು ಕಡಿಮೆ ಡೀಪು ಯಾರು ಹೊಲಿಸಲ್ಲ, ಆದರೆ ಅವ್ರಿಗೂ ಅದು ಕಂಫರ್ಟ್ ಅನಿಸುತ್ತೆ. ತುಂಬ ಬ್ಯಾಕಲ್ಲಿ ಡೀಪು ಹಾಕಿಲ್ಲ ಅಂದರೆ ಇನ್ನೂ ಒಂದು ಅರ್ಧ ಇಂಚು ಈ ಕಡೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಬರುತ್ತೆ. ನೀವು ಇಲ್ಲಿ ಏನೇ ಪರವಾಗಿಲ್ಲ, ಇಲ್ಲಿ ಎಷ್ಟು ಬ್ರಾಡ್ ಬೇಕಾದರೂ ನೀವು ತಗೋಬೋದು. ಅಕಸ್ಮಾತು ಇಲ್ಲಿ ತುಂಬ ಚಿಕ್ಕ ಇಷ್ಟಕ್ಕೆ ತಗೊಳ್ಳೋದೆಲ್ಲ ಮಾಡಬೇಡಿ, ಟೈಟ್ ಬಂದ್ಬಿಡತ್ತೆ. ಈಗ ಬ್ಯಾಕಲ್ಲಿ ಕಟ್ ಮಾಡ್ಕೊಳ್ಳೋಣ. ಏನೂ ಇಲ್ಲ, ಬೋಟ್ ನೆಕ್ಕಲ್ಲಿ ಇಂಪಾರ್ಟೆಂಟಾಗಿ ನೀವು ಹಾರ್ಮೋಲು, ಕುತ್ತಿಗೆ ಅಗಲ, ಶೋಲ್ಡರು ಇದನ್ನು ನೀವು ಕರೆಕ್ಟಾಗಿ ತಗೊಂಡಿದ್ದೆ ಆದರೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ವಿಡಿಯೋ ಅರ್ಥ ಆಗದಿದ್ರೆ ಒಂದು ಎರಡು ಸರಿ ರಿಪೀಟ್ ರಿಪೀಟ್ ನೋಡಿ, ಯಾಕಂದರೆ ಒಂದು ಸರಿಗೆ ಕೆಲವ್ರಿಗೆ ಅರ್ಥ ಆಗಲ್ಲ. ಒಬ್ಬೊಬ್ಬರು ಬೇಗ ಬೇಗ ಅರ್ಥ ಮಾಡ್ಕೊಳ್ತಾರೆ. ಆದರೂ ನಾನು ಈಸಿ ಮೆಥಡಲ್ಲೇ ಹೇಳ್ಕೊಡ್ತೀನಿ. ನೋಡಿ, ಈ ಶೇಪ್ ಬಂತು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಷ್ಟು ಚೆನ್ನಾಗಿ ಬ್ರಾಡಾಗಿ ಬಂದಿರೋದ್ರಿಂದ ಅವರಿಗೆ ಟೈಟ್ ಬರಲ್ಲ. ಆದರೂ ಸಹಿತ ಈ ಬ್ಲೌಸ್ ಅವ್ರು ಹಾಕಿದ್ರ ಮೇಲೆ ಹೇಗೆ ಬಂತು ಅಂತ ಹೇಳ್ತೀನಿ ನಾನು. ಹಾಗೆ ಫ್ರಂಟ್ ಆಯಿತು, ಬ್ಯಾಕ್ ಆಯಿತು, ಮತ್ತು ನೋಡ್ತಾ ಇದ್ದೀರಲ್ವ. ಮತ್ತು ಹಾಗೆ ಈಗ ಸ್ಲೀವು ನಾನು ಟಕ್ಸ್ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಹಾಗೆ ಈಗ ನೋಡಿ, ಸ್ಲೀವು ಬಂದ್ಬಿಟ್ಟು ನಾವು ಈ ರೀತಿ ಉಳ್ದಿರತ್ತಲ್ಲ ಬಟ್ಟೆ, ಈ ರೀತಿ ಮಡ್ಚ್ಕೊಬೇಕು. ಮಡ್ಚ್ಕೊಂಡು ಈಗ ನಾವು ಸ್ಲೀವು ಈ ರೀತಿ ಅಳತೆ ಬ್ಲೌಸಲ್ಲಿ ಈ ರೀತಿ ಉಲ್ಟಾ ಮಾಡಿಕೊಂಡು ನೋಡ್ಕೋಬೇಕು ಎಷ್ಟಿದೆ ಅಂದ್ಬಿಟ್ಟು. ಇಂಪಾರ್ಟೆಂಟಾಗಿ ಈ ಕಂಕ್ಳು ಇಲ್ಲಿರುತ್ತಲ್ವ, ಇಲ್ಲಿಂದ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡ್ಕೋಬೇಕು. 10.5 ಇರುತ್ತೆ. 10.5 ನಾವು ಇಲ್ಲಿ ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಅಟ್ಯಾಚ್ ಮಾಡಿಕೊಂಡು ಸ್ಲೀವನ್ನು ನಾವು ಕಟ್ ಮಾಡಬೇಕಾಗತ್ತೆ. ಫಸ್ಟು ಅಟ್ಯಾಚ್ ಮಾಡಿಲ್ಲ ಇವಾಗ, ನಾನು ಹಾಗೆ ಹೇಳ್ತೀನಿ. ಮತ್ತು ಸ್ಲೀವ್ ಕಟ್ಟಿಂಗ್ ತೋರಿಸಿಲ್ಲ ಅಂದರೆ ಸರಿಯಾಗಲ್ಲ. 9.5, 9.5ಗೆ ಪ್ಲಸ್ 1 ಇಂಚ್ ಆ್ಯಡ್ ಮಾಡಿ 10.5 ಆಗುತ್ತೆ. ಹಾಗೆ ನೀವು ಇಲ್ಲಿ ಎಷ್ಟು ಬರಬೇಕು ಅಂದರೆ 10.5 ಇಂಚ್ ಬರಬೇಕು. ಇನ್ನು ಇಲ್ಲಿ 2.25 ಇಂಚು ಅಂದರೆ ಬಟ್ಟೆ ಬೇಕು. 2.25 ಇಂಚ್ ಬಟ್ಟೆ ನಮಗೆ ಈ ರೀತಿ ಅಟ್ಯಾಚ್ ಮಾಡ್ಕೊಬೇಕು. ಫಸ್ಟಿಗೆ ನೀವು ಅಟ್ಯಾಚ್ ಮಾಡಿಕೊಂಡೇ ಸ್ಲೀವನ್ನು ಕಟ್ ಮಾಡಿ, ಆವಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ 2.5 ಅಥವಾ 2.5ನೇ ಅಂತಲೇ ಲೆಕ್ಕ ತಗೊಳ್ಳಿ. 2.5 ಇಂಚು ಎಕ್ಸ್ಟ್ರಾ ಈ ರೀತಿ ಬಟ್ಟೆ ಬೇಕು. ಈ ರೀತಿ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಈ ರೀತಿ ಸ್ಲೀವನ್ನೇ ಬೇಕಾದರೆ ಇದ್ದರೆ, ರೆಡಿ ಇದ್ದರೆ ನೀವು ಇಡ್ಬೋದು, ಇಲ್ಲ ಅಂತಂದರೆ ಅಳತೆ ಹಾಕೋಬೋದು. ನೋಡಿ, 3 ಇಂಚು ಹಾರ್ಮೋಲ್ ಡೌನಿಂಗ್ ತಗೊಳ್ಳಿ. ಹಾಗೆ ಇಲ್ಲಿಂದ 2.5 ಇಂಚು ಯಾವುದೇ ಥರ ಚೇಂಜಸನ್ನು ಮಾಡೋಕ್ಕೆ ಹೋಗ್ಬೇಡಿ. ಹಾಗೆ ಇಲ್ಲಿ ಸ್ಟಾರ್ಟಿಂಗಿಂದ 2.5 ಇಂಚು ಸಹಿತ ಸ್ಟಾರ್ಟಿಂಗಿಂದನೂ 2.5 ಇಂಚು, ಯಾವುದೇ ಥರ ಚೇಂಜಸ್ ಮಾಡೋದಕ್ಕೆ ಹೋಗಬೇಡಿ. ಕಾಣಿಸ್ತಿದೆ ಇಲ್ಲಿ ನೋಡಿ, ಸ್ಟಾರ್ಟಿಂಗಿಂದ 2.5 ಇಂಚ್ ಚೇಂಜಸ್ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಈ ಪಾಯಿಂಟು ಈ ಪಾಯಿಂಟ್ ಇರುತ್ತಲ್ವ, ಇಲ್ಲಿಂದ ಮಾತ್ರ ನೀವು ಸ್ವಲ್ಪ ಹಿಂಗೆ ಕರು ತಂದುಬಿಟ್ಟು, ಈಗೆಲ್ಲ ಸ್ಲೀವ್ ಶೇಪ್ ಹಾಕೋ ಸ್ಕೇಲ್ ಸಿಗತ್ತೆ, ನೀವು ಅದನ್ನು ತಂದುಬಿಟ್ಟು ಶೇಪನ್ನು ಕೊಟ್ಕೋಬೋದು. ಹಾಗೆ ಇದು ಎರಡರ ಮಧ್ಯೆನೇ ನಾವು ಅರ್ಧ ಇಂಚು ಈ ಶೇಪನ್ನು ಕೊಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ. ನಾನು ಈ ಸ್ಲೀವ್ ಶೇಪ್ ಅಷ್ಟೇ ಹಾಕೋದು ತೋರಿಸಿದ್ದೀನಿ. ಕಟ್ಟಿಂಗು ನಾನು ಇದು ಬಟ್ಟೆನ ಜಾಯಿಂಟ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ತೀನಿ. ಇಷ್ಟು ಇವತ್ತಿನ ಬೋಟ್ ನೆಕ್ ಬ್ಲೌಸ್ ಕಟ್ಟಿಂಗ್ ಆಗಿತ್ತು. ಇದರಲ್ಲಿ ಇಷ್ಟು ಟಿಪ್ಸ್ಗಳಿದ್ವು. ನೀವು ಟಿಪ್ಸ್ ಬೇಕಾದರೆ ನಾನು ಇನ್ನೊಂದ್ಸತಿ ಎಂಡಲ್ಲಿ ಇನ್ನೊಂದ್ಸತಿ ಹೇಳ್ತೀನಿ. ಕುತ್ತಿಗೆ ಅಗಲ ಮತ್ತು ಹಾರ್ಮೋಲನ್ನು ನೀವು ಯಾವುದೇ ಕಾರಣಕ್ಕೂ ಕಡಿಮೆ ತಗೊಳ್ಳೋದಾಗಲಿ ಮಾಡಬೇಡಿ, ಕರೆಕ್ಟು ನೋಡ್ಕೊಂಡು ತಗೊಳ್ಳಿ. ಅಕಸ್ಮಾತ್ ಅವರು ನಾರ್ಮಲ್ ಬ್ಲೌಸ್ ಕೊಟ್ಟಿದ್ರು ಅಂದರೆ ಇಂಪಾರ್ಟೆಂಟಾಗಿ ಶೋಲ್ಡರಿಂದ ಶೋಲ್ಡರಿಗೆ ಅವರು ಬೆನ್ನು ಹಿಂದ್ಗಡೆ ಅವ್ರನ್ನ ತಿರ್ಸ್ಬಿಟ್ಟು ಬೆನ್ನು ಇರುತ್ತಲ್ವ, ಇಲ್ಲಿ ಶೋಲ್ಡರಿಂದ ಶೋಲ್ಡರಿಗೆ ಅಳತೆ ತೊಗೊಂಡು ಅದನ್ನು ಅರ್ಧ ಮಾಡಿಬಿಟ್ಟು ಕುತ್ತಿಗೆ ಅಗಲ ಶೋಲ್ಡರಿಗೆ ಇಟ್ಕೊಬಿಡಿ, ಕರೆಕ್ಟಾಗಿ ಬರುತ್ತೆ. ನೀವು ಪ್ಯಾಟ್ರನ್ ಬ್ಲೌಸ್ಗಳೆಲ್ಲ ಹೊಲ್ಕೊಟ್ರೆ ಜಾಸ್ತಿ ಅಮೌಂಟನ್ನು ತಗೋಬೋದು, ಜಾಸ್ತಿ ಅರ್ನಿಂಗ್ಸನ್ನು ಮಾಡ್ಬೋದು. ಹೀಗಾಗಿ ನಾನು ಇವತ್ತು ಸ್ವಲ್ಪ ನಿಮಗೆ ಗೊತ್ತಾಗೋ ಥರ ಡೀಟೇಲಾಗಿ ಹೇಳ್ಕೊಟ್ಟೆ. ಈ ಬ್ಲೌಸ್ ಕಟಿಂಗ್ ನೀವು ನೋಡಿದ್ರೆ ಇನ್ನೂ ಸ್ವಲ್ಪ ಅರ್ಥ ಆಯಿತು ಅಂದ್ಕೊತೀನಿ, ಹಾಗೆ ಇನ್ನೂ ನೀಟಾಗಿ ಕಟ್ ಮಾಡ್ತೀರಾ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.